ಇಂಥವರಿಗೆ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯೋದಕ್ಕೆ ಅವಕಾಶವನ್ನ ಕೊಡಬಾರದು. ರಚಿತಾ ರಾಮ್ ವಿರುದ್ಧ ನಿರ್ದೇಶಕ ನಾಗಶೇಖರ್ ಕೆಂಡಾಮಂಡಲ. ನಟಿ ರಚಿತಾ ರಾಮ್ ವಿರುದ್ಧ ಸಂಜು ವೆಡ್ಸ್ ಗೀತಾ ಚಿತ್ರತಂಡ ಆಕ್ರೋಶವನ್ನ ಹೊರಹಾಕಿದೆ. ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಮೊದಲು ಜನವರಿ 17ರಂದು ರಿಲೀಸ್ ಆಗಿತ್ತು. ಆದರೆ ಆಗ ತೆಲುಗು ನಿರ್ಮಾಪಕರೊಬ್ಬರು ರೀಮೇಕ್ ಆರೋಪವನ್ನ ಮಾಡಿ ಹೈದರಾಬಾದ್ ನ್ಯಾಯಾಲಯದಿಂದ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಪ್ರದರ್ಶನಕ್ಕೆ ತಡೆಯಾಜ್ಞೆಯನ್ನ ತಂದಿದ್ರು. ಇದೀಗ ಪ್ರಕರಣ ಇತ್ಯರ್ಥವಾಗಿ ಮತ್ತೆ ಮರುಬಿಡುಗಡೆಯಾಗಿದೆ. ನಾಗಶೇಖರ್ ನಿರ್ದೇಶನ ಮಾಡಿರುವಂತಹ ಸಂಜು ವೆಡ್ಸ್ ಗೀತಾ 2 ನಲ್ಲಿ ಶ್ರೀನಗರ ಕಿಟ್ಟಿ ಹಾಗೂ ರಚಿತಾ ರಾಮ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ಚಿತ್ರತಂಡವು ಸಿನಿಮಾದ ಪ್ರಚಾರದಲ್ಲಿ ತೊಡಗಿಕೊಂಡಿದೆ. ಆದರೆ ರಚಿತಾ ರಾಮ್ ಮಾತ್ರ ಪತ್ತೆನೇ ಇಲ್ಲ. ಈ ಹಿಂದೆ ಜನವರಿಯಲ್ಲಿ ಸಿನಿಮಾ ರಿಲೀಸ್ ಸಂದರ್ಭದಲ್ಲೂ ಕೂಡ ರಚಿತಾ ರಾಮ್ ಒಮ್ಮೆಯೂ ಕೂಡ ಚಿತ್ರದ ಪ್ರಚಾರಕ್ಕೆ ಬಂದಿರಲಿಲ್ಲ. ಈ ಬಾರಿ ಕೂಡ ಎಲ್ಲಿಯೂ ಅವರು ಕಾಣಿಸಿಕೊಂಡಿಲ್ಲ. ಇದೇ ಈಗ ಚಿತ್ರತಂಡದ ಆಕ್ರೋಶಕ್ಕೆ ಕಾರಣ ಆಗಿದೆ. ರಚಿತಾ ರಾಮ್ ಸಿನಿಮಾ ಮಾಡಿ ಹೋಗ್ತಾರೆ, ಆದ್ರೆ ಪ್ರಮೋಷನ್ಗೆ ಬರೋದಿಲ್ಲ ಅನ್ನುವಂಥದ್ದು ಸಿನಿಮಾ ತಂಡದವರ ತೀವ್ರ ಅಸಮಾಧಾನ ಆಗಿದೆ. ಇನ್ನು ಸಿನಿಮಾ ಪ್ರಮೋಷನ್ಗೆ ಬಾರದ ನಟಿ ರಚಿತಾ ರಾಮ್ ವಿರುದ್ಧ ನಾಗಶೇಖರ್ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಚಿತ್ರತಂಡದ ಎಲ್ಲರೂ ಕೂಡ ಸೇರಿ ರಚಿತಾ ರಾಮ್ ವಿರುದ್ಧ ದೂರನ್ನ ಸಲ್ಲಿಸಿದ್ದಾರೆ. ಅದಕ್ಕೂ ಮೊದಲು ಮಾಧ್ಯಮದ ಜೊತೆಯಲ್ಲಿ ಮಾತನಾಡಿದಂತಹ ನಾಗಶೇಖರ್, ನಮ್ಮ ಸಿನಿಮಾದ ನಾಯಕಿಯಾದ ರಚಿತಾ ರಾಮ್ ಅವರು ಸಿನಿಮಾ ಪ್ರಮೋಷನ್ಗೆ ಬರ್ತಾ ಇಲ್ಲ. ರಚಿತಾ ರಾಮ್ ಬರಬೇಕು ಅನ್ನುವಂಥದ್ದು ನಮ್ಮ ಮನವಿಯಾಗಿತ್ತು, ಆದ್ರೆ ಅವರು ಬರ್ತಾ ಇಲ್ಲ. ನಾವು ರಾಕ್ಲೈನ್ ವೆಂಕಟೇಶ್ ಅವರ ಬಳಿಯಲ್ಲೂ ಕೂಡ ರಚಿತಾ ರಾಮ್ ಬಗ್ಗೆ ಮಾತನಾಡಿದ್ದೇವೆ. ಅವರು ನಟಿಯೊಂದಿಗೂ ಕೂಡ ಮಾತನಾಡಿದ್ದಾರೆ, ಆದರೆ ಪ್ರಯತ್ನ ವಿಫಲ ಆಗಿದೆ ಅಂತ ತಿಳಿಸಿದ್ರು. ಇನ್ನು ಸಿನಿಮಾಗೆ ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನ ಹಾಕ್ತೇವೆ. ಕಲಾವಿದರಿಗೆ ಊಟ, ಬಟ್ಟೆ, ಸಂಭಾವನೆ ಎಲ್ಲಾ ಕೂಡ ಕೊಡ್ತೇವೆ, ಗೌರವದಿಂದ ನಡೆದುಕೊಳ್ತೇವೆ. ಇಷ್ಟೆಲ್ಲ ಆದ್ಮೇಲೆ ಪ್ರಮೋಷನ್ ವೇಳೆಯಲ್ಲಿ ಅವರು ನಮ್ಮ ಕೈ ಹಿಡಿಯಬೇಕಾಗತ್ತೆ. ಬರೀ ಸಿನಿಮಾದಲ್ಲಿ ಆಕ್ಟ್ ಮಾಡೋದಷ್ಟೇ ಅವರ ಕೆಲಸ ಅಲ್ಲ, ಸಿನಿಮಾ ಗೆಲ್ಲಬೇಕು, ಅವರು ನಮ್ಮ ಜೊತೆನಲ್ಲಿ ಇರಬೇಕಿತ್ತು, ಅದೇ ಅವರ ಧರ್ಮ ಕೂಡ ಆಗಿರುತ್ತೆ. ಆದ್ರೆ ನಮ್ಮ ಯಾವುದೇ ಮನವಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ. ವಾಣಿಜ್ಯ ಮಂಡಳಿ ಇಂತಹ ಕಲಾವಿದರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಏನಾದ್ರೂ ಗಲಾಟೆ ಮನಸ್ತಾಪ ಆಗಿದ್ರೆ ಬಂದು ಮಾತನಾಡಲಿ, ನಮ್ಮಿಂದ ಏನು ತೊಂದರೆ ಆಗಿದೆ, ಏನು ಅನ್ಯಾಯ ಆಗಿದೆ ಅನ್ನೋದನ್ನ ಚೇಂಬರ್ ಮುಂದೆ ಬಂದು ಹೇಳಲಿ. ಕಾರಣವೇ ಇಲ್ಲದೆ ಹೀಗೆಲ್ಲ ಮಾಡುವಂತಹ ಕಲಾವಿದರಿಗೆ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯೋದಕ್ಕೆ ಅವಕಾಶವನ್ನ ಕೊಡಬಾರದು ಅಂತ ಹೇಳಿ ನಾಗಶೇಖರ್ ಕಿಡಿಕಾರಿದ್ದಾರೆ. ಇನ್ನು ಜನವರಿಯಿಂದ ಈಚೆಗೆ ರಚಿತಾ ರಾಮ್ ನಮ್ಮೊಂದಿಗೆ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ, ಒಂದು ಮೆಸೇಜ್, ಒಂದು ಕಾಲ್ ಕೂಡ ಇಲ್ಲ. ಅವರ ಮ್ಯಾನೇಜರ್ಗಳ ಜೊತೆಯಲ್ಲಿ ಮಾತಾಡಿಕೊಂಡು ಕಮ್ಯುನಿಕೇಟ್ ಅನ್ನ ಮಾಡ್ತಾ ಇದ್ವು. ಈಗೀಗ ಮ್ಯಾನೇಜರ್ಗಳು ಕೂಡ ರಚಿತಾ ರಾಮ್ ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ನಾನು 150 ಸಿನಿಮಾಗಳಲ್ಲಿ ನಟಿಸಿದ್ದೇನೆ. ವಿಷ್ಣುವರ್ಧನ್ ಸರ್ ಇದ್ದಾಗಿನಿಂದ ಸಿನಿಮಾ ರಂಗದಲ್ಲಿ ನಟಿಸುತ್ತಾ ಬಂದೆ. ಸಿನಿಮಾ ಪ್ರಮೋಷನ್ಗೆ ಬರೋದಕ್ಕೆ ಆಗದೆ ಇರುವಷ್ಟು ಬ್ಯುಸಿ ಯಾರು ಕೂಡ ಇರೋದಿಲ್ಲ ಅಂತ ಹೇಳಿ ನಿರ್ದೇಶಕ ನಾಗಶೇಖರ್, ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ಇತರೆ ದೊಡ್ಡ ಕಲಾವಿದರ ಹೆಸರನ್ನ ಹೇಳಿ ರಚಿತಾ ರಾಮ್ಗೆ ಟಾಂಗ್ ಕೊಟ್ಟಿದ್ದಾರೆ. ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯು ರಚಿತಾ ರಾಮ್ ಅವರನ್ನ ಕರೆಸಿ ಬುದ್ಧಿ ಹೇಳಬೇಕು, ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾಗಶೇಖರ್ ಅವರು ತಿಳಿಸಿದ್ರು. ಸ್ನೇಹಿತರೆ, ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.